ಶುಗರ್ ಫ್ಯಾಕ್ಟ್ರಿಗಳೆಲ್ಲ ಗಲಾಟೆ ಮಾಡ್ತಿದ್ದಾರೆ ಸಿ ಎಮ್ ಹತ್ರನೂ ಗಲಾಟೆ ಮಾಡಿದ್ದಾರೆ ನನ್ನತ್ರ ಭಾಳ ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರಿಗೆ ಆಗಲ್ಲ ಇದು ಶುಗರ್ ಪ್ರೈಸು ಜಾಸ್ತಿಯಾಗಿ ಹತ್ತು ವರ್ಷ ಆಯಿತು ನೂರ ವರ್ಷ ಆಯಿತು ಅಂತ ಅವರು ಗಲಾಟೆ ಮಾಡ್ತಾ ಇದ್ದಾರೆ ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ ರೈತರಿಗೂ ಒಳ್ಳೆಯದಾಗಬೇಕು ಫ್ಯಾಕ್ಟ್ರಿಗಳು ಸಿ ಫ್ಯಾಕ್ಟ್ರಿಗಳು ಇದ್ದರೆ ರೈತರು ರೈತರು ಇದ್ದರೆ ಫ್ಯಾಕ್ಟ್ರಿ ಆಮೇಲೆ ಉದ್ಯಮನೂ ನಡಿಬೇಕು ಅದಕ್ಕೆ ತೀರ್ಮಾನ ಮಾಡೋರು ಅದಕ್ಕೆ ನಮ್ಮದು ಒತ್ತಡ ಈ ವಿಚಾರದಲ್ಲಿ ಏಕೆಂದರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು ಮೊಲಾಸಿಸು ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು ಆಮೇಲೆ ಪವರ್ದು ಕೂಡ ಅವರು ಕೇಳ್ತಾ ಇದ್ದಾರೆ ಅವರ ಖರೀದಿ ಮಾಡಿ ಅದರೂ ಮಾಡೋಕ್ಕಾಗ ನಮ್ಮ ತಿಂಗಳ ಬ್ಯಾಂಕ್ ಅವ್ರ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ಅಂತ ಹೇಳೋದನ್ನು ರಿಕ್ವೆಸ್ಟ್ ಇದೆ ಸೊ ಅದು ಬ್ಯಾಂಕ್ಗೆ ನ್ಯಾಷನಲೈಸ್ ಬ್ಯಾಂಕು ಎಪೆಕ್ಸ್ ಬ್ಯಾಂಕ್ ತೀರ್ಮಾನ ಮಾಡೋರು ಅದಕ್ಕೆ ಆರ್ ಬಿ ಐನವರು ಡೈರೆಕ್ಷನ್ಸ್ ಸೊ ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ ನೋಡೋಣ ಭಾಳ ಸಂತೋಷ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ ಅಂತಂದ್ರೆ ಅಟ್ಲೀಸ್ಟ್ ಅವ್ರಿಗೂ ಆ ಕಡೆ ಸ್ವಲ್ಪ ಬಿಸಿ ಅವ್ರಿಗೂ ಅರಿವಿದೆ ಸರ್ ನಿಮ್ಮ ಕನಸಿನ ಯೋಜನೆ ಮೇಕೆದಾಟು ಬಿ ಪಿ ಆರ್ ಕೂಡ ಅದನ್ನ ಹೊಸ್ತಾಗಿ ಇದು ಮಾಡಬೇಕು ಅಂತ ಒಂದಷ್ಟು ನೀವಲ್ಲ ಮಾಡಿಫೈಡ್ ಮಾಡಬೇಕು ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು ಅವರು ಕೆಲವೆಲ್ಲ ಅಬ್ಜೆಕ್ಷನ್ಸ್ ಹಾಕಿ ವಾಪಸ್ ಕಳಿಸೋರೆ ಹೊಸ್ತಾಗಿ ಮಾಡೋಕ್ಕಾಗಲ್ಲ ಅದನ್ನು ಅವತ್ತನ್ನ ರೇಟ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ ಆಮೇಲೆ ಕೆಲವೆಲ್ಲ ಅವ್ರೇನೇನು ಅಬ್ಜೆಕ್ಷನ್ಸ್ ಆಗಿ ಕಳಿಸಿದ್ದಾರೆ ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು ಏನೇ ಅದರ ಟೈಮ್ ಲೈನಲ್ಲಿ ನಾವು ಕೆಲಸ ಮಾಡ್ತೀವಿ ಅದನ್ನು ಮಾಡ್ತೀವಿ ಆಮೇಲೆ ಬಿ ಕೇಂದ್ರ ಸರ್ಕಾರದ ಮೇಲೆ ಬಿಡ್ತೀವಿ ಸರ್ ಡಿ ಕೆ ಶಿವಕುಮಾರ್ ಅವರು ಶ್ರಮ ಹಾಕಿದ್ದಾರೆ ಪಕ್ಷಕ್ಕಾಗಿ ದುಡಿದಿದ್ದಾರೆ ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಆಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ ಯಾಕೆ ಸರ್ ಒಂದು ಕಡೆ ಬಿಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ಇದು ಪಾಪ ಖುಷಿಪಡೋರು ಹಡವರು ದುಃಖಪ್ಪಳವರು ಅವರು ಇಚ್ಛೆಯಾಗಿಂದ್ರೆ ಮಾಡಲಿ ನಿಮಗೂ ಒಳ್ಳೆಯ ಆಹಾರ ಸಿಗ್ತಾ ಇದೆಯಲ್ಲ ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ರಲ್ಲ ಖುಷಿ ಪಡಿ ಜನ ಎಲ್ಲ ನೀವೆಲ್ಲ ಸಂತೋಷ ಆಗಿದ್ರೆ ನಾವು ಸಂತೋಷ ಆಗಿದ್ದೇವೆ